ನೋಡ್ರಿ, ನ್ಯೂ ಹರ್ಷ ಎಲೆಕ್ಟ್ರಿಕಲ್, ಹ್ಮ್ ನ್ಯೂ ಹರ್ಷ ಎಲೆಕ್ಟ್ರಿಕಲ್ ನೋಡ್ರಿ, ಎಲ್ಲಾ ಸೌಂಡ್ system ಅದಾವ. ನಿಮ್ಗೆ ಯಾವ್ದು ಬೇಕ ಅದು ತಗೋರಿ. ಈಗ ಅಂಗಡಿ ಒಳಗ್ ಹೋಗೋಣ, ಅಂಗಡಿ ಒಳಗ್ ಓನರ್ಗೆ ಮಾತಾಡ್ಸ. ನೋಡ್ರಿ, ಸೌಂಡ್ system ಎಲ್ಲಾ ಕಡಿಮೆ ರೇಟ್ ಒಳಗೆ ನಿಮಗೆ ಚಲೋ ಚಲೋ system ಸಿಗ್ತಾವ. ಹುಲಿ ಐತಲ್ಲ ಇದ್ರಾಗ, ಹುಲಿಗತೆ ಸೌಂಡ್ ಬರ್ತೈತಿ ನೋಡಿ ಸ್ನೇಹಿತರೆ. ಸರ್ ನಮಸ್ತೆ. ನಿಮ್ಮ ಸೌಂಡ್ system ಅಂಗಡಿ ಒಳಗೆ ಕಡಿಮೆ ರೇಟ್ನಿಂದ ಹಿಡಿದು ಹೆಚ್ಚಿಗೆ ರೇಟ್ ಮಟ್ಟ ಎಲ್ಲರಿಗೂ ಅನುಕೂಲ ಆಗುವಂತ ಯಾವ್ಯಾವ ಪ್ರಾಡಕ್ಟ್ ನೀವು ಸೇಲ್ ಮಾಡ್ತೀರಿ?
ಎಂಪ್ಲಿ
ಆಮೇಲೆ ಏನ ರೇಟ್, ಇಲ್ಲಿ ಬಂದವ್ರಿಗೆ ಏನ್ ಡಿಸ್ಕೌಂಟ್ ಮಾಡಿ ನೀವು ಕೊಡ್ತೀರಿ?
ನಾವು ಮಾಡಿಕೊಡ್ತೀವಿ ಸರ್, ಮ್ಯಾಕ್ಸಿಮಮ್ ಡಿಸ್ಕೌಂಟ್. ಗಣಪತಿ ಹಬ್ಬದ ಆಫರು ನಡೆಯುತ್ತೆ ಎಲ್ಲ ಮಾಡಿಕೊಡಿ.
ನಡ್ದೈತ್ರಿ. ಸ್ನೇಹಿತರೆ, ಗಣಪತಿ ಹಬ್ಬದ ಆಫರ್ ನಡ್ದೈತಂತ. ನೀವು ಗಣಪತಿಗೆ ಯೂಸ್ ಮಾಡಕ, ಫಂಕ್ಷನ್ಗಳಿಗೆ ಯೂಸ್ ಮಾಡಕ, ಸ್ಕೂಲಿಗೆ, ಎಲ್ಲದಕ್ಕೂ, ಮನೆ ಯೂಸ್ಗೆ ಎಲ್ಲಕ್ಕೂ ಇಲ್ಲ system ಅದಾವ. ಬರ್ರಿ, ಅವ್ರು ಯಾವ ತೋರಿಸ್ತಾರ ನೋಡೋಣ. ಸರ್, ಫಸ್ಟ್ ಯಾವ್ದು ನೀವು ಸ್ಟಾರ್ಟ್ ಮಾಡ್ತೀರಿ?
ಟೂ ಫಿಫ್ಟಿ ವ್ಯಾಟ್ ಸರ್ ನಮ್ಮದು ಕ್ರೌನ್ ಕಂಪ್ನಿದು.
ಹಾ ರೀ.
With one year spare parts guarantee ಇರುತ್ತೆ.
ಹಾ ರೀ.
ಟೂ ಇಯರ್ ಸರ್ವಿಸ್ ಫ್ರೀ ಇರುತ್ತೆ. ಇದರ ಮೇಲೆ ನಿಮಗೆ ಫಿಫ್ಟೀನ್ ಇಂಚ್ ಸ್ಪೀಕರ್ಸ್.
ಹಾ ರೀ.
ಆಮೇಲೆ ಬೇಡ ಅಂದ್ರೆ ದೇವಸ್ಥಾನಕ್ಕೆ ನಾಲ್ಕು ಹಾರ್ನ್ ಹಚ್ಬೋದು.
ಹಾ ರೀ.
ಎರಡು ಬಾಕ್ಸ್ ಹಚ್ಬೋದು.
ಹಾ ರೀ.
ಗಣಪತಿ ಮುಂದೆ ಇದ್ದಕ್ಕೆ ನಿಮ್ಗೆ ಎರಡು ಬಾಕ್ಸ್ ಆಂಪ್ಲಿಫೈರಿಗೆ ಕಂಪ್ಲೀಟ್ ಸೆಟಪ್ ಆಗುತ್ತೆ ಇದು.
ಹಾ ರೀ. ರೆಗ್ಯುಲರ್ ದೇವಸ್ಥಾನಕ್ಕೆ ಯೂಸ್ ಮಾಡ್ಬೋದ್ರಿ.
ಯೂಸ್ ಮಾಡ್ಬೋದು. ಇದು ಎರಡು ಬಾಕ್ಸ್ ಆಂಪ್ಲಿಫೈರ್ ನಿಮಗೆ ಒಂದು twenty eight thirty thousand approximate ಆಗ್ತದೆ ಸರ್.
Okay sir.
Ganapati ಹಬ್ಬದ ಆಫರ್ ಐತಿ, ನಿಮಗೆ ಡಿಸ್ಕೌಂಟ್ ಎಲ್ಲ ಮಾಡಿ ಕೊಡ್ತೀವಿ ಆಯ್ತು ಸರ್, ಮಾಡಿ.
ಇನ್ನೂ ಡಿಸ್ಕೌಂಟ್ ಮಾಡ್ಕೊಡ್ತೀರಿ. ನೋಡಿ ಸ್ನೇಹಿತರೆ, ನೀವು ಕಮಿಟಿ ಅವ್ರು ಎಲ್ಲಾರು ಬಂದ್ ಭೇಟಿಯಾಗಿ ಇಲ್ಲಿ ತಗೊಂಡ್ ಹೋಗ್ರಿ, ಅತಿ ಕಡಿಮೆ ಒಳಗೆ ಮಾಡ್ಕೊಡ್ತಾರೆ ನಿಮ್ಗೆ.
ವ್ಯಾಟ್ಸ್ ಬರುತ್ತೆ ಕ್ರೌನ್ ಕಂಪ್ನಿದು.
ನೋಡ್ರಿ ನೋಡ್ರಿ, ಈ ತರ ಎಲ್ಲ system ಬರ್ತೈತಿ
ಆಮೇಲೆ ಎಲ್ಲ ಪವರ್ ಆಂಪ್ಲಿಫೈರ್ಸ್ ಬರುತ್ತೆ ಸರ್.
ನೋಡ್ರಿ. ಓಕೆ, ನೆಕ್ಸ್ಟ್ ಸರ್, ಇದಕ್ಕೆ ಬರುವಂತ ಸ್ಪೀಕರ್ಗಳ್ರಿ
ನೆಕ್ಸ್ಟ್ ಇದಕ್ಕೆ ಬರುವಂಥ ಸ್ಪೀಕರ್ಸ್ ಎಲ್ಲಿ ಅದಾವ ಸರ್?
ಎಲ್ಲದಾರ?
ಇಲ್ಲಿ ಇಲ್ಲಿ ಅದಾವ.
ಇಲ್ಲ ನೋಡಿ ಸ್ನೇಹಿತರೆ, ಸ್ಪೀಕರ್ಗಳ ಸ್ಪೀಕರ್ಗಳು ಇವೆಲ್ಲ ಅದಕ್ಕೆ ಬರುವಂತ ಸ್ಪೀಕರ್ಗಳು. ಓಕೆ,
ಮೈಕ್ರೋಫೋನ್ಸ್ ಅದಾವ ಸರ್.
ನೆಕ್ಸ್ಟ್ ನೀವ್ ಏನ್ರ ನೀವು ಸಂಗೀತಗಾರರಾಗಿದ್ರಿ ಅಂದ್ರ ಅಥವಾ ಫೇಸ್ಬುಕ್ ಯೂಟ್ಯೂಬ್ ಒಳಗ್ ನೀವ್ ಏನ್ರ ಹಾಡೋದು ಹೇಳ್ತೇನಂದ್ರ ಇಲ್ಲಿ ಮೈಕ್ಗಳು ಅದಾವ ನೋಡ್ರಿ, ಚಲೋ ಚಲೋ ಮೈಕ್ಗಳು. ಸರ್, ಸ್ಟಾರ್ಟಿಂಗ್ ಪ್ರೈಸ್ ಏನ್ರಿ?
Starting price six hundred rupees.
ವೈರ್ಲೆಸ್ನು ಐತಿ, ವೈರ್ನು ಐತ್ರಿ.
Wire ಐತಿ, ವೈರ್ಲೆಸ್ ಐತಿ.
ಓಕೆ,
ವೈರ್ ಮೈಕ್ ಸಿಕ್ಸ್ ಹಂಡ್ರೆಡ್ ಐತ್ರಿ, ವೈರ್ಲೆಸ್ ಮೈಕ್ ತೌಸಂಡ್ ಫೈವ್ ಹಂಡ್ರೆಡ್ ಐತಿ ಸರ್.
ಚಲೋ ಕ್ಲಿಯರ್ ಬರ್ತೈತ್ರಿ. ಮೊಬೈಲ್ಗೂ ಕನೆಕ್ಟ್ ಮಾಡ್ಬೋದ್ರಿ.
ಹೌದು, ಮೊಬೈಲಿಗೆ ಕನೆಕ್ಟ್, ಆಂಪ್ಲಿಫೈರ್ ಕನೆಕ್ಟ್ ಮಾಡ್ಬೋದು, ಎಲ್ಲ ಎ ಟು ಝೆಡ್ ಆಪ್ಷನ್ ಇದೆ ಸರ್.
ಓಕೆ ಓಕೆ ನೋಡಿ ಸ್ನೇಹಿತರೆ, ಹಿಂಗೈತಿ ಇದು. ಫಂಕ್ಷನ್ ಅದು ವೈರ್ಲೆಸ್ ನ ಹೆಚ್ಚಿಗೆ ಯೂಸ್ ಮಾಡಕತ್ತಾರ ಈಗ.
ಹಾಂ ಸರ್.
ಓಕೆ, ಅತಿ ಕಡಿಮೆ ಒಳಗೆ ನಿಮಗೆ ಸಿಗ್ತೈತೆ ನೋಡಿ ಸ್ನೇಹಿತರೆ. Next sir,
next ಈಗ ಇವತ್ತು ಮೈಕಿಂಗ್ ಹಾಕ್ತಾರೆ, ಎಚ್ ಎಫ್ ಯೂನಿಟ್ ಅಂತ ಹೇಳಿ ಬರ್ತದೆ ಸರ್.
ಏನ್ ಸರ್ ಇದು?
ಎಚ್ ಎಫ್ ಯೂನಿಟ್ ಅಂತ ಹೇಳಿ ಸರ್.
ಹಾ ರೀ.
ಸೌಂಡ್ ಬಾಕ್ಸಿಗೆ ಹಾಕೋದು, ಸ್ಪೇರ್ ಒಳಗಡೆ ಹಾಕೋದು.
ಹಾ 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 ಸ್ಪೀಕರ್ ರೀ.
ಇದು ಎಚ್ ಎಫ್ ಟ್ಯೂಟರ್.
ಓಕೆ, ಈಗ ಬಸ್ ಈ ತರ ಒಳಗಿದ್ರಿ.
ಇದು ಹಾಂ ಟ್ಯೂಟರ್ಸ್, ಈ ಥರ ಟ್ಯೂಟರ್ಸ್ ಎಲ್ಲ ಇದ್ರಾಗ ಇದೆ.
ಓಕೆ, ಹೆವಿ ಏನ್ ಸರ್ ಇದು?
ಇದು ಸ್ಟಾರ್ಟಿಂಗ್ ಸರ್ ಇದು.
ಓಕೆ,
ಇದು ಬಿಟ್ಟರೆ ಇದರ ನಿಂತ ಮತ್ತೆ ಹೆವಿ ಮಟನೂ ಅದಾವ ಸರ್.
ಇದೇನ್ ಪ್ರೈಸ್ ಸ್ಟಾರ್ಟಿಂಗ್ ಸರ್?
ಇದು ಸ್ಟಾರ್ಟಿಂಗ್ ತೌಸಂಡ್ ಫಿಫ್ಟಿ ಇದೆ ಸರ್. ಇದು ಆಫರ್ ನಡೀತಾ ಇದೆ, ಸೆವೆನ್ ಫಿಫ್ಟಿ ಬೀಳುತ್ತೆ ಸರ್.
Thousand fifty, ಏಳ್ನೂರ ಐವತ್ತು ರೂಪಾಯಿ ಕೊಡ್ತೀರಿ.
ಏಳ್ನೂರ ಐವತ್ತು ರೂಪಾಯಿ ಒಂದು ಪೀಸ್ ಕೊಡ್ತೇವೆ.
ಓಕೆ, ಇದ್ರಾಗ ಮತ್ ನೀವು ಹೆಂಗ್ ಹೆವಿ ಆಕೈತೆ ಹಂಗೆ ಹೆಚ್ಚಿಗೆ ಹಾಕೊಂತ ಹೋಗ್ತೀರಿ.
ಹೆವಿ ಆಗತ್ತೆ ಹಾಗೆ ಹೆಚ್ಚಿಗೆ ಹಾಕೊಂಡು ಓಕೆ ಸರ್.
ಇದ್ರದ್ದು ಏನ್ ಕೆಲಸ ಮಾಡ್ತೈತ್ರಿ ಇದು?
ಇದು ಬರೀ ಟ್ಯೂಟರ್ ಸರ್, ಗೆಜ್ಜೆ ಗೆಜ್ಜೆ ಸೌಂಡ್.
ಅಂದ್ರೆ ಗೆಜ್ಜಿ ಸೌಂಡ್ ಮೊದಲು ಬರ್ತಿತ್ತಲ್ರಿ ಸ್ಪೀಕರ್ನಾಗ, ಯಾವಾಗ ಟೇಪ್ನಾಗ ಕುಂಡಿಸ್ತಿದ್ರ, ಈಗ ಇದು ಸಪ್ರೇಟ್ ಇದು.
ಹಾಂ, ಟ್ಯೂಟರ್, ಹಾಂ ಹಾಂ
ಹ್ಮ್ ಓಕೆ ಓಕೆ ಹೆಂಗ ಇದ್ರದ ಈಗ ತೌಸಂಡ್ ಐತಿ, ಸೆವೆನ್ ಫಿಫ್ಟಿ ಕೊಡ್ತಾರ ಸ್ನೇಹಿತರೆ ನಿಮಗೆ.
ಸಪ್ರೇಟ್ ಬಂದಿದೆ. ಇವು ಎಲ್ಲ ಸಿಗ್ತದೆ ಸರ್. ಹಾಂ,
ಓಕೆ, ಮತ್ ನೆಕ್ಸ್ಟ್ ಯಾವ ತೋರಿಸ್ತೀರಿ ಸರ್ ಈಗ?
ಮತ್ತು ಇದು ಇದು ಬಿಟ್ಟು ಅಂದ್ರೆ ಸರ್ ನಮ್ಮ ಕಡೆ
ರೆಗ್ಯುಲರ್ ರೆಗ್ಯುಲರ್ ತಗೊಂಡ್ ಹೋಗುವಂತಾವು ಯಾವ್ದಾವ ನಿಮ್ಮಲ್ಲಿ ಮನಿ ಉಪಯೋಗಕ್ಕೆ ಆಗ್ತದ?
ನಮ್ಮ ಕಡೆ ಹೆಚ್ಚಾಗಿ ಸರ್ ಕಮರ್ಷಿಯಲ್.
ಹಾ, ಕಮರ್ಷಿಯಲ್ ರೀ.
ಹಾಂ ಸರ್, ಯಾವ ಇದಾವೆ ಸರ್.
Okay okay ಓಕೆ
ರೆಗ್ಯುಲರ್ ಒಯ್ದು ಅಂತಂದ್ರೆ ಈಗ ಇದು ಗಣಪತಿ ಆದಮೇಲೆ ನೆಕ್ಸ್ಟ್ ಅವೆಲ್ಲ ರೆಗ್ಯುಲರ್ ಯೂಸ್ ಮಾಡೋದು ಬರ್ತಾವೆ sir College.
ಓಕೆ yes sir. Next ರೀ, ನೆಕ್ಸ್ಟ್ ಯಾವ ತೋರಿಸ್ತೀರಿ?
ನೆಕ್ಸ್ಟ್ ಇದಾದ್ಮೇಲೆ ಸರ್ ಈ ಥರ ಮಿಕ್ಸರ್ಸ್ ಬರ್ತಾವೆ sir, professional D J mixer.
ಹಾ ರೀ, D J mixer. Okay, ಇದು ರೆಸಾರ್ಟ್ ಅದ್ರೊಳಗೆ ಯೂಸ್ ಮಾಡ್ಬೋದ್ರಿ ಇವೆಲ್ಲ.
ಹಾಂ ಸರ್, ರೆಸಾರ್ಟಿಗೆ ಅದೆಲ್ಲ ಯೂಸ್ ಮಾಡ್ಬೋದು, ಡಿ ಜೆ ಪರ್ಪಸ್ ಯೂಸ್ ಮಾಡ್ಬೋದು. ಡಿ ಜೆ ಮಿಕ್ಸರ್ಸ್ ಬರುತ್ತೆ, ನಮ್ಮದು ಡಿ ಜೆ ಮಿಕ್ಸರ್ ಎಲ್ಲ ಬರುತ್ತೆ.
ಡಿ ಜೆ ನೋಡ್ರಿ ಸ್ನೇಹಿತರೆ, ಇದು ಡಿಜೆದ. ಇದು ರೆಸಾರ್ಟ್ ಒಳಗೆ ಯೂಸ್ ಮಾಡ್ಬೋದು, ಚಲೋ ಚಲೋ ಫಂಕ್ಷನ್ ಯೂಸ್ ಮಾಡ್ಬೋದು, ಕ್ಲಬ್ ಗಿಬ್ ಎಲ್ಲ ಯೂಸ್ ಮಾಡ್ಬೋದ್ರಿ.
ರೆಸಾರ್ಟ್ನಲ್ಲಿ ಯೂಸ್ ಮಾಡ್ಬೋದು, ಹೌದು, ಎಲ್ಲದಕ್ಕೂ ಯೂಸ್ ಮಾಡ್ಬೋದು, ಆಲ್ ಪರ್ಪಸ್ ಯೂಸ್ ಮಾಡ್ಬೋದು.
ಓಕೆ, ಏನ್ ಏನ್ ಪ್ರೈಸ್ ಐತಿ ಸರ್ ಇದು?
ಇದು ಏಟ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ಸರ್. ಈ ಗಣಪತಿ ಆಫರ್ ನಡೀತಾ ಇದೆ, ಸಿಕ್ಸ್ ತೌಸಂಡ್ ಟೂ ಹಂಡ್ರೆಡ್ ಬೀಳುತ್ತೆ.
ನೋಡ್ ಸ್ನೇಹಿತರೆ, ಎರಡ್ ಸಾವಿರ ರೂಪಾಯಿ ಕಡಿಮೆ ಮಾಡತ್ತಾರ ನಿಮಗೆ. ಆಮೇಲೆ ಇದ್ರ ಜೋಡಿ ಏನೇನ್ ಬರ್ತೈತ್ರಿ ಮತ್ತ?
ಇದರ ಜೋಡಿ ಇದರ ಕೇಬಲಿಂಗ್ ಬರುತ್ತೆ, ಒಂದು ಮಿಕ್ಸರ್ ಬರುತ್ತೆ.
ಹಾ ಹಾ ರೀ,
ನೀವು ಇದು ಯಾವುದೇ ಆಂಪ್ಲಿಫೈರ್ಗೂ ಅಟ್ಯಾಚ್ ಮಾಡಿ ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು, ಏನ್ ತೊಂದ್ರೆ ಇಲ್ರಿ. ಓಕೆ ನೋಡಿ ಸ್ನೇಹಿತರೆ, ಹಿಂಗೈತಿ. ಈಗ ಡಿಜೆ ಬಾಳ ಡಿಮ್ಯಾಂಡ್ ಐತ್ರಿ ಈಗ, ಡಿಜೆ ಡಿಮ್ಯಾಂಡ್ ಐತಿ.
ಹಾಂ ರೀ,
ನೆಕ್ಸ್ಟ್ ಸರ್ ಮತ್ತೆ
ಇವು ಆಂಪ್ಲಿಫೈರ್ ಸರ್, ಇವು power amplifier.
ಆಮೇಲೆ ಹೋಮ್ ಟೇ ಹೋಮ್ ಟೇ ಇವ ಹೋಮ್ ಥಿಯೇಟರ್ ಇನ್ನು ಈಗ ಬರ್ತಾವ ಒಟ್ರಿ.
Home theatre ಈಗಿಲ್ಲ ಬರ್ಬೋದು, ಬರ್ತಾವ್ರಿ ಸರ್.
ಇವು ಏನ್ ಪ್ರೈಸ್ ಬೀಳ್ತಾವ್ರಿ? ಸ್ಪೀಕರ್ಗಳು ಹೇಳ್ಬಿಡ್ರಿ.
ಹಾಂ, ಬಾಕ್ಸ್ ಸರ್ ಇವು ತರ್ಟಿ ಏಟ್ ತೌಸಂಡ್ ಪೇರ್ sir, ಜೋಡಿ ಮೂವತ್ತೆಂಟು ಸಾವಿರ.
ಆ, ಜೋಡಿ ಮೂವತ್ತೆಂಟು ಸಾವಿರ ರೂಪಾಯಿ ಜೋಡಿ ಅಂತ ನೋಡಿ ಸ್ನೇಹಿತರೆ ಇವು. ಓಕೆ, ಆಮೇಲೆ ಇವ್ರಿ ನೆಕ್ಸ್ಟ್
ಇವು ನಲ್ವತ್ತು ಸಾವಿರ ರೂಪಾಯಿ ಜೋಡಿ ಸರ್.
ನಲ್ವತ್ತು ಸಾವಿರ ರೂಪಾಯಿ ಜೋಡಿ. ಇದ್ರ ಕೆಪಾಸಿಟಿ ಹೇಳ್ಬಿಡ್ರಿ, ಇವಕ್ಕರ್ದು ಕೆಪಾಸಿಟಿ.
ಇದು ಒಂದು box eight hundred watt sir.
One box eight hundred watt ರೀ,
ಹಾಂ, eight hundred plus eight hundred sixteen hundred watts ಆಗುತ್ತೆ.
ಸಿಕ್ಸ್ಟೀನ್ ಹಂಡ್ರೆಡ್ ವ್ಯಾಟ್ ಆಗ್ತೈತ್ರಿ. ಇದ್ರಿ
ಇದು ನಿಮಗೆ thousand plus five hundred plus five hundred thousand plus thousand ಆಗುತ್ತೆ.
thousand plus thousand.
Thousand two thousand watt ಹಾಂ ಸರ್,
Okay, heavy heavy. Okay okay. ಆಮೇಲೆ ಮತ್ತೇನೇನೈತ್ರಿ ನಿಮ್ ಕಡೆ?
ನಿಮ್ಮ ಕಡೆ ಎಲ್ಲ ಕಾರ್ ಗಾಡಿಗೆ ಹೆಚ್ಚು ಆಂಪ್ಲಿಫೈರ್.
ಕಾರಿಂದ ಒಂದೆರಡು ಹೇಳ್ರಲ್ಲ, ಕಾರಿಂದ ಒಂದೆರಡು ಮೂರ್ ಪೀಸ್ ಹೇಳ್ಬಿಡ್ರಿ.
ಹಾಂ ಸರ್, ಹಾಂ ಸರ್, ಕಾರಿಂದ ಅಂದ್ರೆ ನಮ್ಮ ಕಡೆ ಕಾರಿನ ಆಂಪ್ಲಿಫೈರ್ ಸಿಗ್ತದೆ sir.
ಕಾರಿಂದ ಕಾರಿಂದ ಇಲ್ಲಿ ತೋರಿಸ್ಬಿಡ್ರಿ. Okay,
Four channel, two channel amplifiers, Voltec.
ನಿಮಗೆ ಎಷ್ಟು ಬೇಕು ಅಷ್ಟು ಸಿಗ್ತೈತ್ರಿ.
ಹಾಂ ಸರ್, ವೋಲ್ಟೆಕ್ ಗಾಡಿ.
ನೋಡಿ ಸ್ನೇಹಿತರೆ, ಕಾರಿಂದ ನಿಮಗೆ system ಬೇಕು, ಟ್ರ್ಯಾಕ್ಟರ್ಗೆ ಕಾರಿಂದ ಎಲ್ಲಕ್ಕೂ ಸೇಮ್ ರೀ ಅದ.
ಹೌದು ಸರ್, ಹೌದು ಸರ್.
ಟ್ರ್ಯಾಕ್ಟರ್ ಕಾರಿಂದ ಕದು ಎಲ್ಲ ನಿಮಗೆ ಬೇಕಂದ್ರೆ ಇಲ್ಲಿ ಸಿಗುತ್ತೆ.
ನಮಸ್ತೆ ಸರ್.
ಇದು ಟ್ವೆಂಟಿ ಒನ್ ಇಂಚ್ ಅಂತ ನೋಡ್ರಿ, ಹೊಸ ಟೈಪ್ ಬಂದೈತಂತ. ಓಕೆ, ಇದೀಗ ಸದ್ಯ ಲೇಟೆಸ್ಟ್ ಏನ್ರಿ ಇದು?
ಇಪ್ಪತ್ತೊಂದು Yes sir,
ಇಪ್ಪತ್ತೊಂದು ಇಂಚಿನ ಲೇಟೆಸ್ಟ್.
ಡ್ಯುಯಲ್ ಬೇಸ್, ಎಂಟು ಎಚ್ ಎಫ್ ಟಾಪು, ಎರಡು ಸ್ಪೀಕರು, ನಾಲ್ಕು ಎಚ್ ಎಫ್, ನಾಲ್ಕು ಪ್ರೆಷರ್ ಮಿಡ್ ಹಾಕಕ್ಕೆ ಬರುತ್ತೆ.
ಹಾ ರೀ ಹಾ ರೀ ಹಾ ರೀ
ಎಂಟು ಎಚ್ ಎಫ್ ಟಾಪ್ನು ಇದೆ, ಬೇಸ್ ಇದೆ.
ಹಾ ರೀ.
ನಮ್ಮ ಕಡೆ ಹದಿನಾರು ಎಚ್ ಎಫ್ ಟಾಪು, ಇಪ್ಪತ್ನಾಲ್ಕು ಎಚ್ ಎಫ್ ಟಾಪ್ ಎಲ್ಲ ಆಲ್ ಟೈಪ್ಸ್ ಆಫ್ ಡಿಜೆ ಏನು ಬೇಕೆಲ್ಲ ಸಿಗುತ್ತೆ.
ಓಕೆ ಓಕೆ
ಅಗೇನ್ಸ್ಟ್ ನಿಮ್ಗೆ ಏನಾರು ಕಸ್ಟಮೈಸ್ ಇದ್ರು ನಾವು ಮಾಡಿ ಕೊಡ್ತೇವೆ.
ಓಕೆ ಸ್ನೇಹಿತರೆ, ಇದು ನೋಡ್ರಿ ಹೊಸದಾಗಿ ಬಂದೈತಂತ. ನೆಕ್ಸ್ಟ್ ಟೈಮ್ ಬರೋದ್ರೊಳಗೆ ಮತ್ತೆ ಹೊಸ ತೊಂಬರ್ರಿ ನೀವು, ಹೊಸಾದ್ ಮತ್ತೇನ್ ಬರ್ತೈತಿ ಅದ್ ತೊಂಬರ್ರಿ.
ಎಸ್ ಸರ್, ತೊಗೊಂಬರ್ರಿ ಮತ್ತೆ.
ಓಕೆ ಸ್ನೇಹಿತರೆ, ಬಂದ್ ಭೇಟಾಗ್ರಿ ಇವ್ರ ಶಾಪಿಗೆ ನೋಡ್ರಿ. ಓಕೆ ಸರ್, ಮತ್ ಓಕೆ ಸರ್ ಹೇಳ್ರಿ.
ಈ ಆಂಪ್ಲಿಫೈರ್ ಇಡಲಿಕ್ಕೆ ಫ್ಲೈಟ್ ಕೇಸ್ ಬರುತ್ತೆ ಸರ್.
ಓಕೆ, ಹಾ ರೀ,
ಫ್ಲೈಟ್ ಕೇಸ್ ಆಂಪ್ಲಿಫೈರ್ಸ್ ಎಲ್ಲ ಒಂದೇ ಬಾಕ್ಸ್ ಅಲ್ಲಿ ಬಂದ್ಬಿಡುತ್ತೆ, ಒಂದ್ರೊಳಗೆ ಫಿಟ್ ಆಗಿಬಿಡುತ್ತೆ ಎಲ್ಲ, ಆ ಥರನೂ ಬರುತ್ತೆ.
ಒಂದ್ರೊಳಗೆ ಫಿಟ್ ಆಗ್ಬಿಡ್ತಾವ್ರಿ ಎಲ್ಲ. ಓಕೆ, ಆಮೇಲೆ ಈಗ ಡಿ- ಕೆಲವರು ಈಗ ಹೊಸದಾಗಿ ಡಿಜೆದ ಒಂದು ಡಿಜೆ ಸ್ಟಾರ್ಟ್ ಮಾಡ್ಬೇಕಂದ್ರ, ಬಿಸ್ನೆಸ್ ಚಾಲು ಮಾಡ್ಬೇಕಂತ ತಿಳ್ಕೊರಿ, D J D J business start ಮಾಡ್ಬೇಕಂದ್ರ ಅವ್ರಿಗೆ ನೀವ್ ಏನ್ ಹೇಳಕ್ ಬಯಸ್ತೀರಿ?
ಹಾಂ ಸರ್,
ಡಿಜೆ system ಸ್ಟಾರ್ಟ್ ಮಾಡ್ಬೇಕಂದ್ರ ಹಬ್ಬಕ್ಕದು ನಾವೊಂದ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ತಿಳ್ಕೊರಿ, ಎಲ್ಲಿ ಎಲ್ಲಿ ಎಸ್ ಸ್ವಲ್ಪ ಅದ್ರ ಬಗ್ಗೆ ಸ್ನೇಹಿತರ, ಮೊದಲು ಅದ್ರ ಬಗ್ಗೆ ಹಾ ಕರೆಕ್ಟ್, ಆಮೇಲೆ ಲಾಸ್ ಆಗ್ತೈತಿ.
ಹಾಂ ರೀ, ಮಾಡು ಮಾಡೋದು ಚಲೋ ರೀ. ಆದ್ರೆ ನಾಲೆಜ್ ಇದ್ದವ್ರು ಮಾಡ್ಬೇಕಂತ. ಹಾ, ನಾಲೆಜ್ ಇದ್ದವ್ರು ಮಾಡ್ಬೇಕು. ಸುಮ್ಮನೆ ಯಾರ್ದ್ರ ಮಾತು ಕೇಳಿ ರೊಕ್ಕ ಹಾಕುದು ಅದು ಮಾಡಕ್ ಹೋಗ್ಬಾರ್ದು ಸರ್, ಲಾಸ್ ಆಗ್ತೈತಿ.
ಸ್ನೇಹಿತರ, ಫಸ್ಟ್ ಬಂದ ಅದ್ರ ಬಗ್ಗೆ ಸ್ಟಡಿ ಮಾಡ್ರಿ, ರಿಸರ್ಚ್ ಮಾಡ್ರಿ, ಆಮೇಲೆ ಅದ್ರ ಬಗ್ಗೆ ತಿಳ್ಕೊರಿ, ಆಮೇಲೆ ಸ್ಟಾರ್ಟ್ ಮಾಡ್ರಿ.
ಹಾ, ಅವ್ರಿಗೆಲ್ಲ ಹೆಂಗ್ ಬೇಕು ಹಂಗೆಲ್ಲ ನಾವು ಮಾಹಿತಿ ಕೊಟ್ಟೆ ಅವ್ರಿಗೆ ಕೊಟ್ಟೆ.
ಕೊಡ್ತೀರಿ ನೀವೆಲ್ಲ.
ಹೌದು ಸರ್, ಎಲ್ಲ ಮಾಹಿತಿ
ಸ್ನೇಹಿತರೆ, ನೀವು ಡಿಜೆ ಅದು ಸ್ಟಾರ್ಟ್ ಮಾಡ್ಬೇಕಂತಂದ್ರೆ, ಬಾಡಿಗೆದು ಕೊಡೋದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಇವ್ರಿಗೆ ಬೆಟ್ ಇವ್ರಿಗೆ ಬೆಟ್ಟ ಆಗ್ರಿ.
ಎಲ್ಲ ಅವ್ರಿಗೆ ಮಾಹಿತಿ
ಅದನ್ನ ಹೆಂಗ್ ಮೇಂಟೈನ್ ಮಾಡ್ಬೇಕು, ಏನ್ ಮಾಡ್ಬೇಕು ಎಲ್ಲಾ ಹೇಳ್ಕೊಡ್ತಾರ.
ಎಲ್ಲ ನಿಮಗೆ ತಿಳಿಸ್ಕೊಡ್ತಾರೆ.
ಈಗ ಕಡಿಮೆ ಅಂದ್ರು ಡಿಜೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಎಷ್ಟು ಪ್ರೈಸ್ ಬೇಕಾಕೈತ್ರಿ? ಎಷ್ಟು
ಮಿನಿಮಮ್ ಒಂದ್ ಎರಡು ಲಕ್ಷ ಬೇಕು ಸರ್ ಕಡಿಮೆ ಸ್ಟಾರ್ಟ್ ಮಾಡ್ಬೇಕಂದ್ರೆ.
ಕಡಿಮೆ ಸ್ಟಾರ್ಟಿಂಗ್ ಫಸ್ಟ್ ಫಸ್ಟ್ ಎರಡ್ ಲಕ್ಷ ಬೇಕ್ರಿ. ಓಕೆ, ಆ ಎರಡ್ ಲಕ್ಷದೊಳಗ ನಾವ್ ಇನ್ವೆಸ್ಟ್ ಮಾಡಿದ್ರ ಒಂದ್ ವರ್ಷದೊಳಗ ಹೆಚ್ಚು ಕಡಿಮೆ ಎಷ್ಟು ನಾವು
ಎರಡು ಬೇಸು ಎರಡು ಟಾಪ್ ಬರುತ್ತೆ. ಈ ಒಂದು ಒಂದು ಬಾಡಿಗೆ ಈಗ ನಿಮ್ಮ ಕಡೆ ಯಾವ ಥರ ಕಸ್ಟಮರ್ ಇರ್ತೈತೆ ನಾ ಹೇಳಕ್ ಬರ್ತದೆ.
ಆ- ಆ ಕಡಿಮೆನೇ ಹೇಳೋಣ್ರಿ, ಅಂದಾಜ್ ಹೇಳ್ರಿ ಒಂದು.
ಅಂದ್ರೆ ಒಂದು ಫೈವ್ ತೌಸಂಡ್ ಬರ್ಬೋದು ರೆಂಟ್.
ಆ, ಐದ ಸಾವಿರ ಇಡ್ರಿ, ಐದ ಸಾವಿರ ಇಡ್ರಿ.
ಐದು ಸಾವಿರ ಒಂದು ರೆಂಟ್ ಒಂದ್ ಸಲ ಬಾಡಿಗೆ ಹಾಕಿದ್ರೆ ಐದು ಸಾವಿರ ಬರ್ತೈತೆ ಸರ್.
ಐದ್ ಐದ್ ಸಾವಿರದ್ದು ಐದ್ ಸಾವಿರದ ಬರ್ತೈತಿ, ಹತ್ತು ಸಾವಿರ ಬರ್ತೈತಿ.
ಈಗ ಇದು ಬರೀ ಗಣಪತಿ ಒಂದೇ ಇರುವುದಿಲ್ಲ, ನೆಕ್ಸ್ಟ್ ದಸರಾ ಬರುತ್ತೆ, ಈ ಫಂಕ್ಷನ್ ಬರುತ್ತೆ, ದೀಪಾವಳಿ ಬರುತ್ತೆ, ನ್ಯೂ ಇಯರ್ ಬರುತ್ತೆ, ಓಪನಿಂಗ್ ಹಾ ಎಲ್ಲ ಬರ್ತಾವೆ ಸರ್.
ಹ್ಮ್ ದೀಪಾವಳಿ ಇರ್ತೈತಿ. ಹಾ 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 ಆಮೇಲೆ ಅಂಬೇಡ್ಕರ್ ಜಯಂತಿ, ಅವೆಲ್ಲ ಜಯಂತಿಗಳು ಬರ್ತಾವ. ಓಕೆ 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 ಈಗ ಅಂಬೇಡ್ಕರ್ ಅವ್ರ ಜಯಂತಿ ಬರ್ತೈತಿ, ಶಿವಾಜಿ ಅವ್ರ ಜಯಂತಿ ಬರ್ತೈತಿ, ಟಿಪ್ಪು ಸುಲ್ತಾನ್ ಅವ್ರ ಜಯಂತಿ ಬರ್ತೈತಿ.
ಆಲ್ ಪರ್ಪಸ್ ನಿಮ್ಗೆ ಯೂಸ್ ಆಗುತ್ತೆ. ಜಯಂತಿ ಬರ್ತೈತಿ, ಆ ಟೈಮಿಗೆ ಬೇಕು
ಎಲ್ಲಾ ಜಯಂತಿಗಳಿಗೂ ಉಪಯೋಗ ಆಗ್ತೈತ್ರಿ.
ಇದು ಉಪಯೋಗ ಆಗ್ತದೆ, ಉಪಯೋಗ ಆಗ್ತದೆ.
ಓಕೆ, ಆದ್ರ ಪ್ರೈಸ್ ಒಟ್ಟ ಅದ ಒಟ್ ರೆಗ್ಯುಲರ್ ಬಿಸ್ನೆಸ್
ಎಲ್ಲದಕ್ಕೂ ಹಚ್ಬೋದು. ನೀವು ಹೆಂಗ ನಿಮ್ಗೆ ಹೆಂಗ್ ಕಸ್ಟಮರ್ ಹೆಂಗ್ ಏನ್ ಕೊಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಸರ್.
ಒಟ್ ಲಾಸ್ ಅಂತ ಆಗೋದಿಲ್ಲ, ಈಟ್ರ್ ಅಂತೂ ಕೆಡೋಂಗಿಲ್ಲ.
ಲಾಸ್ ಅಂತೂ ಆಗಂಗಿಲ್ಲ. ನಾಲೆಜ್ ಅಂತೂ ಫಸ್ಟ್ ಬೇಕು ಸರ್ ಇದಕ್ಕೆ.
ಫಸ್ಟ್ ತಿಳ್ಕೊಂಡು ನಾವು ಮುಂದುವರಿಬೇಕು.
ಫಸ್ಟ್ ನಾಲೆಜ್ ತಿಳ್ಕೊಂಡು
ಓಕೆ ಸ್ನೇಹಿತರ, ನೀವು ಏನ್ ಮಾಡ್ರಿ, ಫಸ್ಟ್ ಒಂದ್ಸಲ ಅಂಗಡಿಗೆ ವಿಸಿಟ್ ಮಾಡ್ರಿ. ಇದಕ್ಕೆ ಇಷ್ಟಪಡೋರು ಯಾರೇ ನೀವು ಡಿಜೆ ಅದು ಮಾಡ್ಬೇಕಂತ ಇಷ್ಟಪಡೋರು ಬಂದ್ ಸರ್ ಭೇಟಿ ಆಗ್ರಿ. ಇವ್ರ ನಂಬರ್ ಹಾಕಿರ್ತೀನಿ, ಇವ್ರದ್ದು ಅಡ್ರೆಸ್ ಕಾರ್ಡ್ ನಂಬರ್ ಎಲ್ಲ ಹಾಕಿರ್ತೀನಿ, ಕಾರ್ಡು ಹಾಕಿರ್ತೀನಿ. ಬಂದ್ ಭೇಟಿ ಆಗ್ರಿ. ನಿಮಗೆ ಒಂದ್ ಬಿಸ್ನೆಸ್ ಹೆಂಗ್ ಸೆಟ್ ಮಾಡೋದು ಹೇಳ್ತಾರ. ಆಮೇಲೆ ನಿಮ್ಗೆ ಫಂಕ್ಷನ್ ಗಳಿಗೆ ಏನೇನ್ ಬೇಕಲ್ಲ ಇವ್ರ ಅಂಗಡಿ ಒಳಗೆಲ್ಲ ಎಲ್ಲಾ ತರ system ಅದಾವ ನೋಡ್ರಿ.
ಎಲ್ಲ system ಮಾಡಿ.
ಓ ಇಲ್ಲೆಲ್ಲಾ ಅದಾವ ನೋಡ್ರಿ. ಮತ್ತೇನ್ ಬೇಕೆಲ್ಲಾ ತಗೋರಿ. ಮತ್ತೊಂದ್ ಯಾವ್ದು ಐಟಮ್ ಹೇಳ್ತೀರಿ ಸರ್? ಇನ್ನೊಂದ್ ಐಟಮ್ ಯಾವ್ದಾರ ಹೇಳ್ಬಿಡ್ರಿ.
ಪವರ್ ಆಂಪ್ಲಿಫೈರ್ ಸರ್ ನೆಕ್ಸ್ಟ್ ಅದು ಬಿಟ್ರೆ ಪವರ್ ಇದು power four thousand power amplifier sir.
ಓಕೆ, ಇದೇನ್? ಹಾ
ಬರೀ ಟೂ ಚಾನಲ್ ಬರುತ್ತೆ.
ಹಾ ರೀ, ಟೂ ಚಾನಲ್
ಇದೆಲ್ಲ ಯೂಸ್ ಆಗೋದು ಮಿಕ್ಸರ್ ಮೇಲೆ ಸರ್.
ಮಿಕ್ಸರ್ ಮೇಲೆ. ಹಾ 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 ಬರೀ ಇದನ್ನ ಇಡುದು ಅಷ್ಟೇ ರೀ ಅಲ್ಲಿ.
ಮಿಕ್ಸರ್ ಮೇಲೆ ಯೂಸ್ ಆಗ್ತದೆ. ಡೈರೆಕ್ಟ್ ಇದಕ್ಕೆ ಏನು ಯೂಸ್ ಆಗುದಿಲ್ಲ, ಇಡುದು ಅಷ್ಟೇ.
ಓಕೆ ಓಕೆ ಇದ್ರದ್ದೆಲ್ಲ ಕೆಪಾಸಿಟಿ ತಗೊಂಡು ಅದ್ ಮಿಕ್ಸರ್ಸ್ ಎಲ್ಲ ಓಕೆ ಮಾಡ್ಬೋದು ನೋಡಿ ಸ್ನೇಹಿತರೆ.
ಇದೆಲ್ಲ ಯೂಸ್ ಆಗೋದು ಮಿಕ್ಸರ್ ಮೇಲೆ. ಮಿಕ್ಸರ್ ವರ್ಕ್ ಆಗ್ತದೆ. ಹೌದು,
ಏನ್ ಪ್ರೈಸ್ ಸರ್ ಇದು?
ಇದು ಟ್ವೆಂಟಿ ಏಟ್ ತೌಸಂಡ್ ಇದೆ sir, four thousand.
twenty eight Thousand. ಇದ್ರ ಜೋಡಿ ಏನೇನ್ ಬರ್ತೈತ್ರಿ?
ಇದ್ರಾಗ ನಿಮಗೆ ಇದ್ರ ಜೋಡಿ ಇಲ್ಲ, ಬರೀ ಆಂಪ್ಲಿಫೈರ್ ಒಂದೇ ಒಂದೇ.
ಇದು ಒಂದೇ, ನೀವು ಯಾವ್ದಕ್ಕೂ ಯೂಸ್ ಮಾಡ್ಬೋದು.
ಮತ್ತೆ ನಾವು ಬಾಕ್ಸ್ ಈ ತರ ತಗೋಬಹುದು, ಬೇಡ ಅಂದ್ರೆ ಆ ಥರ ಬೇಸ್ ಬಾಕ್ಸ್ ಹಚ್ಬೋದು.
ಓಕೆ ಓಕೆ ಅಂದ್ರೆ ಎಲ್ಲಕ್ಕೂ ಉಪಯೋಗ ಇದೆ, all in one.
ಎಲ್ಲ ಆಲ್ ಪರ್ಪಸ್ ಯೂಸ್ ಆಗ್ತದೆ, ಎಲ್ಲ ಯೂಸ್ ಆಗ್ತದೆ.
Okay okay ಹಿಂಗೈತ್ ನೋಡಿ ಸ್ನೇಹಿತರೆ, ಬಂದ್ ಬೆಟ್ಟಾಗ್ರಿ ಶಾಪಿಗೆ. ನಿಮಗ ಏನೈತ್ಲ ಎಲ್ಲ ಅನುಕೂಲ ಮಾಡ್ಕೊಡ್ತಾರ ಸರ್. ಓಕೆ, ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಸಿಗೋಣ ಸ್ನೇಹಿತರೆ. Thank you. ಸ್ನೇಹಿತರೆ, ಇವೆಲ್ಲ ಸ್ಪೀಕರ್ಗಳು ನೋಡ್ರಿ, ಎಲ್ಲ ಮಾರುವಂತ ಸ್ಪೀಕರ್ಗಳು. ಹೆವಿ ಸೌಂಡ್ system ನೋಡ್ರಿ ಇಲ್ಲಿ, ಶಿವಮೊಗ್ಗ ಚಿತ್ರ ಅದಾವ.
एक दस मिनट टाइम दो,
ಅದ್ಭುತವಾದ ಶಾಪ್ ಐತಿ, ಬಾಳ ಕಡಿಮೆ ರೇಟಿಗೆ ನಿಮ್ಗೆ ಕೊಡ್ತಾರ. ಬರ್ರಿ, ಬಾಳ ಮಂದಿ ಕೇಳತ್ತಿದ್ರ ಸೌಂಡ್ system ಅದು ವಿಡಿಯೋ ಮಾಡ್ರಿ ಅಂತೇಳಿ ಮಾಡೇನ್ ನೋಡಿ ಸ್ನೇಹಿತರ. ಫೋನ್ ನಂಬರ್ ಅದು ಹಾಕಿರ್ತೇನೆ ಇವ್ರದ ಸರ್.